ಇನ್ನು ಎಣ್ಣೆಗಾಗಿ ಜನ ಕ್ಯೂ ನಿಂತಿರೋದನ್ನ ನೋಡಿದ್ರೆ ಶಾಕ್ ಆಗುತ್ತೆ. ರಾಜ್ಯದಲ್ಲಿ ಅಬಕಾರಿ ಇಲಾಖೆ ಎಣ್ಣೆ ಸ್ಟಾಕ್ ಇಟ್ಟಿದ್ಯಾ? ಎಷ್ಟು ದಿನಕ್ಕಾಗುವಷ್ಟಿದೆ ಎಣ್ಣೆ ಸ್ಟಾಕ್? ಹೋಲ್ಸೇಲ್ ನಲ್ಲಿ ಎಷ್ಟು ಸ್ಟಾಕ್ ಇದೆ ಎಣ್ಣೆ? ಒಂದೇ ದಿನಕ್ಕೆ ಎಣ್ಣೆಗಾಗಿ ಲಕ್ಷ ಲಕ್ಷ ಜನ ಕ್ಯೂ ನಿಂತಿದ್ದಾರೆ. ಮಧ್ಯಾಹ್ನದ ವೇಳೆಗೆ ಅರ್ಧಕ್ಕರ್ಧ ಸ್ಟಾಕ್ ಕೂಡ ಖಾಲಿಯಾಗಿದೆ. ಮುಂದೇನು ಅಂತ ಕುಡುಕರು ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಎಷ್ಟೊಂದ್ ಕಡೆಗಳಲ್ಲಿ ಈಗ ಆಲ್ರೆಡಿ ಸ್ಟಾಕ್ ಖಾಲಿ ಆಗಿದೆ ಮಧ್ಯಾಹ್ನದ ಹೊತ್ತಿಗೆ. ಹಾಗಾದ್ರೆ ಜನರಿಗೆ ಬೇಕಾದಷ್ಟು ಸ್ಟಾಕ್ ಅನ್ನ ಇಟ್ಟಿದ್ಯಾ ಸರ್ಕಾರ? ಯಾಕಂದ್ರೆ ಸಾಕಷ್ಟು ಕಡೆಗಳಲ್ಲಿ ಜನ ಕಿರಿಕ್ ಮಾಡ್ತಾ ಇದ್ದಾರೆ, ಎಣ್ಣೆ ಸಿಗ್ತಾ ಇಲ್ಲ ಅಂತ. ಹಾಗಾದ್ರೆ ರಾಜ್ಯದಲ್ಲಿ ಅಬಕಾರಿ ಇಲಾಖೆ ಎಣ್ಣೆ ಸ್ಟಾಕ್ ಅನ್ನ ಇಟ್ಟಿದ್ಯಾ? ಎಷ್ಟು ದಿನಕ್ಕಾಗುವಷ್ಟು ಹೋಲ್ಸೇಲ್ ನಲ್ಲಿ ಎಣ್ಣೆ ಸ್ಟಾಕ್ ಇದೆ? ಯಾಕಂದ್ರೆ ಒಂದೇ ದಿನಕ್ಕೆ ಲಕ್ಷ ಲಕ್ಷ ಜನ ಕ್ಯೂನಲ್ಲಿ ನಿಂತು ಎಣ್ಣೆಯನ್ನ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯಾಹ್ನದ ಹೊತ್ತಿಗೆ ಅರ್ಧಕ್ಕರ್ಧ ಕಡೆ ಈಗ ಆಲ್ರೆಡಿ ಸ್ಟಾಕ್ ಖಾಲಿ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ಕುಡುಕರು ಕಿರಿಕ್ ಕೂಡ ಮಾಡ್ತಾ ಇದ್ದಾರೆ, ಎಣ್ಣೆ ಸಿಗ್ತಾ ಇಲ್ಲ ಅಂತ. ಹಾಗಾಗಿ ಜನ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಕುಡುಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮುಂದೇನು ಆಲ್ರೆಡಿ ಎಷ್ಟೊಂದ್ ಕಡೆಗಳಲ್ಲಿ ಎಣ್ಣೆ ಖಾಲಿ ಆಗಿದೆ, MRP ಸ್ಟೋರ್ಗಳಲ್ಲಿ ಎಣ್ಣೆ ಸಿಗ್ತಾ ಇಲ್ಲ ಅಂತ ಸಾಕಷ್ಟು ಕಡೆಗಳಲ್ಲಿ ಕಿರಿಕ್ ಮಾಡ್ತಾ ಇದೆ. ಹಾಗಾದ್ರೆ ಅಬಕಾರಿ ಇಲಾಖೆ ಎಷ್ಟು ಸ್ಟಾಕ್ ಇಟ್ಟಿದೆ, ಹೋಲ್ಸೇಲ್ ನಲ್ಲಿ ಎಷ್ಟು ಎಣ್ಣೆ ಸ್ಟಾಕ್ ಇದೆ? ಯಾಕಂದ್ರೆ ಜನ ಕಿಲೋಮೀಟರ್ ಗಟ್ಟಲೆ ಕ್ಯೂ ಅನ್ನ ನಿಂತು ಆ ಎಣ್ಣೆಯನ್ನ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸಾಕಷ್ಟು ಕಡೆಗಳಲ್ಲಿ ನೋ ಸ್ಟಾಕ್ ಅನ್ನುವಂತಹ ಬೋರ್ಡ್ ಕೂಡ ಕಾಣ್ತಾ ಇದೆ. ಮಧ್ಯಾಹ್ನದೊತ್ತಿಗೆ ಆಲ್ರೆಡಿ ಇದ್ದಂತಹ ಸ್ಟಾಕ್ ಎಲ್ಲ ಖಾಲಿ ಆಗಿದೆ. ಸಾಕಷ್ಟು ಜನ ಕಿರಿಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕುಡುಕರು ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಹಾಗಾದ್ರೆ ಸ್ಟಾಕ್ ಇದೆಯಾ ಸ್ವಾಮಿ? ಎಷ್ಟು ದಿನಗಳಿಗೆ ಆಗೋವರೆಗೆ ಹೋಲ್ಸೇಲ್ ನಲ್ಲಿ ಎಣ್ಣೆ ಸ್ಟಾಕ್ ಇದೆ ಅಂತ ಕುಡುಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದೀವಿ, ಸಾಕಷ್ಟು ಕಡೆಗಳಲ್ಲಿ ಕುಡುಕರು ಕಿರಿಕ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಎಷ್ಟೊಂದು ಅಂಗಡಿಗಳನ್ನ ಕ್ಲೋಸ್ ಮಾಡಲಾಗಿದೆ, ಹೋಲ್ಸೇಲ್ ಶಾಪ್, MRP shop ಗಳನ್ನ ಕ್ಲೋಸ್ ಮಾಡಲಾಗಿದೆ. Because stock ಇಲ್ಲ, ಇದ್ದಂತಹ ಸ್ಟಾಕ್ ಆಲ್ರೆಡಿ ಖಾಲಿ ಆಗಿದೆ. ಬೆಳಗ್ಗಿನಿಂದಲೇ ಜನ ಕಿಲೋಮೀಟರ್ ಗಟ್ಟಲೆ ಕ್ಯೂ ಅಲ್ಲಿ ನಿಂತು ಎಣ್ಣೆಯನ್ನ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಜನ ಮದ್ಯಪ್ರಿಯರಿಗೆ ಎಣ್ಣೆ ಸಿಗ್ತಾ ಇಲ್ಲ. ಏನೋ ಸಿಕ್ಕಂತವರು ಮತ್ತೆ ಮತ್ತೆ ಬರ್ತಾ ಇದ್ದಾರೆ ಎಣ್ಣೆಯನ್ನ ಕೊಂಡ್ಕೊಳ್ಳೋದಕ್ಕೆ. ಸೊ ಸಾಕಷ್ಟು ಜನರಿಗೆ ಮತ್ತೆ ಎಣ್ಣೆ ಸಿಗ್ತಾ ಇಲ್ಲ ಅಂತ ಕುಡುಕರು ಸರ್ಕಾರವನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ಅಬಕಾರಿ ಇಲಾಖೆಯಲ್ಲಿ ಕುಡುಕರಿಗೆ ಬೇಕಾದಷ್ಟು ಸ್ಟಾಕ್ ಅನ್ನ ಇಡಲಾಗಿದ್ಯಾ? ಎಷ್ಟು ಸ್ಟಾಕ್ ಇದೆ MRP ಸ್ಟೋರ್ಗಳಲ್ಲಿ? ಕುಡುಕರಿಗೆ ಬೇಕಾದಷ್ಟು ಸ್ಟಾಕ್ ಅನ್ನ ಇಡ್ಲಾಗಿದ್ಯಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಕುಡುಕರು ಇದೀಗ ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ಇವತ್ತಿನಿಂದ ಸರ್ಕಾರ ಎಣ್ಣೆಯನ್ನ ನೀಡೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿತ್ತು. ಹಾಗಾಗಿ ಜನ ಕೂಡ ಕ್ಯೂನಲ್ಲಿ ನಿಂತು ನಾ ಮುಂದು ತಾ ಮುಂದು ಅಂತ ಎಣ್ಣೆಯನ್ನ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ ಕುಡುಕರು. ಸೊ ಸಾಕಷ್ಟು ಕಡೆಗಳಲ್ಲಿ ಆಲ್ರೆಡಿ ಸ್ಟಾಕ್ ಕೂಡ ಕ್ಲಿಯರ್ ಆಗೋಗಿದೆ, ಖಾಲಿ ಆಗೋಗಿದೆ, ಅಂಗಡಿಗಳನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬಾ ಜನ ಕಿರಿಕ್ ಮಾಡ್ತಾ ಇದ್ದಾರೆ. ನಾವು ಅದನ್ನು ಕೂಡ ಬೆಳಗ್ಗೆಯಿಂದ ತೋರಿಸ್ತಾ ಇದೀವಿ, ಎಣ್ಣೆ ಸಿಗ್ತಾ ಇಲ್ಲ ಅಂತ. ಹಾಗಾಗಿ ಅಬಕಾರಿ ಇಲಾಖೆಯಲ್ಲಿ ಇದೀಗ ಕುಡುಕರಿಗೆ ಬೇಕಾದಷ್ಟು ಸ್ಟಾಕ್ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಕುಡುಕರು ಕೇಳ್ತಾ ಇದ್ದಾರೆ.